ಇದು ಅರ್ಧ ಹತ್ತದಂಗೆ ಆಯಿತು. ಒಬ್ಬರೇ ಬರೋಕೆ ಮಾತ್ರ ಮೀಟ್ರ್ ಬೇಕು ಇಲ್ಲಿಗೆ. ಇದು ಒಂದು ದ್ವಾರ ಬಾಗಿಲು. ಇದು ಐದನೇ ಸುತ್ತಿನ ಕೋಟೆ ಅನಿಸುತ್ತೆ. ಎಲ್ಲ ಎಷ್ಟು ಸಖತ್ತಾಗಿದೆ ಮಾರಾಯ. ಎಲ್ಲ ಮೇಂಟೆನೆನ್ಸ್ ಇಲ್ಲ, ಎಲ್ಲ ಹೋಗಿದೆ. ವಾವ್, ಚೆನ್ನಾಗಿದೆ ಪ್ಲೇಸು. ಆದರೆ ಒಂದು ಸ್ವಲ್ಪ ಡಿಸ್ಟೆನ್ಸ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಅಕ್ಕಪಕ್ಕದಲ್ಲಿ ಏನು ಆಗುತ್ತೋ ಏನಿಲ್ಲ ಗೊತ್ತಿಲ್ಲ, ಹೋಗ್ತಾ ಇದ್ದೀನಿ, ನೋಡಬೇಕು. ಇಲ್ಲೇನೋ ನೀರು ಹೋಗಿರೋದು ಏನು ಗೊತ್ತಿಲ್ಲ. ವಾವ್, ಎಷ್ಟು ಸಖತ್ತಾಗೈತೆ ಮಾರಾಯ. ಇಲ್ಲೆಲ್ಲ ಹೋಗಿರೋದು ಅನ್ಸುತ್ತೆ, ನೀರು ಹೋಗಿರೋ ಜಾಗನೇ ಅನ್ಸುತ್ತೆ. ಇಲ್ಲಿಂದ ನೀರು ಬಂದಿದೆ, ಇಲ್ಲಾಸಿ ಹಿಂಗೆ ಡೌನ್ಗೆ ಹೋಗಿದೆ ನೀರು. ಹೋಗ್ಬೇಕಪ್ಪ ಈಗ ಹಿಂಗೆ ಇಲ್ಲಿದ್ದ ಹೋಗ್ಬೇಕು. ಮಳೆ ಬಂದಿದೆ, ತುಂಬಾ ಸ್ಟ್ರಗಲ್ ಆಗ್ತಾ ಇದೆ ಹತ್ತೋದಕ್ಕೆ. ಶೂ ಬೇರೆ ಜಾರ್ತಾ ಇದ್ದಾವೆ. ಎಲ್ಲ ಮಣ್ಣು ನೀರು ಹೋಗಿರೋ ಜಾಗನೇ ಎಲ್ಲ ತುಂಬ. ನೋಡ್ರಿ, ಇದನ್ನ ಹಿಂಗೆ ಹತ್ಬೇಕು ಅಂದರೆ ಸುಮ್ಮನೆನಾ ಹೇಳ್ರಿ? ಸ್ಟ್ರಗಲ್ ಮಾಡಲೇಬೇಕು. ಓಯ್, ಕಷ್ಟ ಐತೆ ಜೀವನ. ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಈ ಥರ ಇದ್ದರೆ ಆರೋಗ್ಯಕ್ಕೂ ಆರೋಗ್ಯನೂ ಚೆನ್ನಾಗಿರುತ್ತೆ, ಕಾಪಾಡ್ಕೊಬೋದು. ಭಾಳ ಚೆನ್ನಾಗಿದೆ ನೋಡ್ರಿ. ಎಲ್ಲ ಹೆಂಗೈತೆ ಬೆಟ್ಟ. ಅಲ್ಲಿಂದ ಬಂದಿದ್ದು ಹಿಂಗೆ ಹೋಗ್ತಾ ಇದ್ರು ಮುಂಚೆ, ಸದ್ಯಕ್ಕೆ ಇವಾಗ ನಾವು ಹಿಂಗೆ ಹೋಗೋಣ. ಏನು ಇನ್ನು ಹತ್ತೋದು ತುಂಬ ಇದೆ. ಅರ್ಧ ಹತ್ತಿದೀವಿ, ಇನ್ನೂ ಅರ್ಧ ಇದೆ. ನೋಡಿ ಫ್ರೆಂಡ್ಸ್, ಇದಿದೆಯಲ್ಲ, ಯಾರಿಗಾದ್ರೂ ಗೊತ್ತಿದೆ ಹೇಳ್ರಿ. ನನಗೆ ಗೊತ್ತಿದೆ, ಇದು ಔಷಧಿಗೆ ಯೂಸ್ ಆಗುತ್ತೆ. ಅದು ತುಂಬಾ ಬೆನಿಫಿಟ್ ಇದೆ ಇದರಿಂದ. ಯಾರಾದರೂ ಇದು ಇದರಿಂದ ಏನು ಬೆನಿಫಿಟ್ ಅಂತ ಕೇಳ್ರಿ, ನಾನು ಇದ್ರದ್ದು ಒಂದು ವೀಡಿಯೋ ಮಾಡ್ತೀನಿ. ಹತ್ಬೇಕಪ್ಪ. ಬಾ ಬಾ, ಚೆನ್ನಾಗಿದೆ. ಶೂ ಜಾರ್ತದ, ಓ ಜಾರ್ತು, ಶೂ ಶೂ ಜಾರ್ತು. ಹತ್ತಕ್ಕೆ ಇಲ್ಲಿ ಒಂದು ಸ್ವಲ್ಪ ಸೇಫ್ಟಿ ಇದೆ, ಈ ಥರ ಹತ್ಬೇಕು.
ಯಾರೋ ಪ್ರೇಮಿಗಳು ಬೇಕಾಗಿಲ್ಲ ಜಾಗದಾಗೆ, ಖಾಲಿ ಜಾಗದಲ್ಲಿ ಅವ್ರ ಹೃದಯಕ್ಕೆ ಬೀಳ್ತಿದ್ದಾರೆ. ಆದರೆ ಅವ್ರ ಹೃದಯಕ್ಕೆ ಎಷ್ಟು ನೋವಾಗೈತೆ ನನಗಂತೂ ಗೊತ್ತಿಲ್ಲ. ಹುಷಾರ್ ಕಣ್ರು, ಕೆತ್ತಬೇಕಾರೆ ಹುಷಾರಾಗಿ ಕೆತ್ರಿ. ನಂದು ಅಂತ ಕೆತ್ಬೇಡ್ರಿ, ಪಕ್ಕದ ಮನೆದಂತೂ ಕೆತ್ರಿ, ಆಮೇಲಾದ್ರೂ ಸಿಗುತ್ತೆ ನಿಮ್ಮದು ಅಂತ. ಇನ್ನೊಂದು ಸ್ವಲ್ಪ ಇದೆ, ಅದನ್ನ ಹತ್ಬೇಕು. ಅದಕ್ಕೆ ಹತ್ತಿರ ಮಾತ್ರ ಅರ್ಧ ಆಗುತ್ತೆ. ಅದಾಗ್ತಿದ್ದಂಗೆ ಇನ್ನೂ ಒಂದು ಸ್ಟೆಪ್ ಇದೆ, ಅಲ್ಲಿಗೆ ಹೋಗೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ನೋಡೋಣ. ಚೆನ್ನಾಗಿದೆ ಪ್ಲೇಸ್ ನೋಡಿ. ದೇವಸ್ಥಾನ ಅಲ್ಲಿ ಇದಾವೆ, ಮತ್ತು ಅಲ್ಲಿ ಕಾಣ್ತಿದೆಯಲ್ಲ ಅಲ್ಲಿ ದೇವಸ್ಥಾನ ಇದೆ, ಅದು ರಾಮ್ ತೀರ್ಥ ಅಂತಾರೆ. ನರಸಿಂಹಸ್ವಾಮಿ ದೇವಸ್ಥಾನ ಬೇರೆ ಇದಾವೆ. ಇಲ್ಲೆಲ್ಲ ಲೈನ್ ಇದೆ, ಕರೆಂಟಿನ ವ್ಯವಸ್ಥೆನೂ ಇದೆ. ಒಂದು ಗುಡ್ ಗುಡ್ ಅನ್ಬೋದು. ಕರೆಂಟಿನ ವ್ಯವಸ್ಥೆ ಇದೆ ಅಂದರೆ ಮುಂದೆ ಮೇಲ್ಗಡೆ ಇನ್ನು ದೇವಸ್ಥಾನ ಇರ್ಬೋದು, ನೋಡೋಣ. ಹಂಗಾಗ್ತಾವ ಸ್ವಾಮಿ. ಇಲ್ಲ ಇದಕ್ಕೂ ಆಗ್ತಾ ಇಲ್ಲ. ಏ ಒಬ್ಬೊಬ್ರು ಹತ್ತ ತುಂಬ ಕಷ್ಟ ಐತೆ, ಹಿಂಗೆ ಹೋಗ್ಬೇಕಲ್ಲಪ್ಪ. ಹೆವಿ ಸ್ಟ್ರಗಲ್ ಮಾಡಬೇಕು. ಆಗಿನ ಕಾಲದ ಆಲದ ಮರ ಏನಪ್ಪ ಇದು, ಇಲ್ಲ ಹೋಗ್ಬೇಕು. ನೋಡ್ರಿ ಯಾವ ಥರ ಪರಿಸ್ಥಿತಿ ಇದೆ ನಿಡಗಲ್ಲು ಬೆಟ್ಟ. ಅದು ಬೇರೆ ದೊಡ್ಡ ಬ್ಯಾಗ್ ಬೇರೆ ತಗ್ಲಾಕೊಂಡಿದ್ದೀನಿ. ಮೇಲಿದ್ದ ಕೆಳಗನ್ನ ನೀರು ಇಳಿತಾ ಇದ್ದಾವೆ. ನೋಡಪ್ಪ ಎಂಥ ಬೆಟ್ಟ, ಎಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. Wow beautiful. ಅಯ್ಯ ಇವನ್ ಬ್ಯೂಟಿಫುಲ್ ಆಡ. ಮೆಟ್ಲಿ ಹಾಕ್ಸಿದ್ರೆ ಎಷ್ಟೆಲ್ಲ ವ್ಯವಸ್ಥೆ ಚೆನ್ನಾಗಿತ್ತು.